ಭಾರತೀಯ ವಿದ್ಯಾರ್ಥಿ ಸಂಘ, ಸಂಶೋಧಕರ ಸಂಘ ಮತ್ತು ದಲಿತ ವಿದ್ಯಾರ್ಥಿ ಒಕ್ಕೂಟ, ಮಾನಸ ಗಂಗೋತ್ರಿ ಮೈಸೂರು, ಈ ಮೂರು ಜನರ ಒಂದು ವತಿಯಿಂದ ಇವತ್ತು ಒಂದು ವಿಶೇಷವಾದಂಥ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಯುವ ಕಲಾವಿದ ಮತ್ತು ನಟ ಹೊ.ನಂ. ಅಂಕರಾಜು ಅವರ ತಾಯಿಯವರು ಕ್ಯಾನ್ಸರ್ ಕಾಯಿಲೆಯಿಂದ ಬಳಲ್ತಾ ಇದ್ದು, ಅವರಿಗೆ ಸಹಾಯವನ್ನು ಮಾಡಬೇಕು, ಹಣಕಾಸು ನೆರವನ್ನು ಕೊಡಬೇಕು ಅನ್ನುವಂಥ ಒಂದು ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಬಹಳಷ್ಟು ಸಂದರ್ಭದಲ್ಲಿ ಪ್ರತಿ ತಿಂಗಳು ಕೂಡ ಚಿಕಿತ್ಸೆಗೆ ಹಲವಾರು ಜನರು ಸಹಾಯ ಮಾಡಿದ್ರು. ಆದರೂ ನಿರಂತರವಾಗಿ ಅದು ಬೇಕಾದ ಸಂಪನ್ಮೂಲ ಬೇಕಾದದ್ರಿಂದ ಈ ಥರದ ಒಂದು ಕಾರ್ಯಕ್ರಮವನ್ನು ಮಾಡಿ ಅವರಿಗೆ ಸಹಾಯ ಮಾಡಬೇಕು ಅಂತ ನಾವು ದೇವನೂರು ಮಹಾದೇವ ಸರ್ ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೊಂಡ್ವಿ, ಸಹಾಯ ಮಾಡಿ ಅಂತ. ಅವರು ತಮಗೆ ಗೊತ್ತು, ಕನ್ನಡದ ಪ್ರಖ್ಯಾತ ಲೇಖಕರು ಮತ್ತು ಹೋರಾಟಗಾರರು ಮತ್ತು ಕನ್ನಡ ನಾಡಿನ ಸಾಕ್ಷಿ ಪ್ರಜ್ಞೆ ಎಂದು ಹೆಸರಾದಂಥವರು. ಅವರು ಇದಕ್ಕೆ ಒಪ್ಪಿ ಪ್ರಕಾಶ್ ರೈ ಸರ್ ಅವ್ರನ್ನ ನಮಗೆ ಅವರೇ ಖುದ್ದು ಮಾತಾಡಿ ಕಾರ್ಯಕ್ರಮಕ್ಕೆ ಕರೆಸಿದ್ರು. ಆ ಒಂದು ಮಹಾ ಉಪಕಾರವನ್ನು ಮಾಡಿದ್ರು. ಅವರನ್ನು ನಾನು ಈ ಸಂದರ್ಭದಲ್ಲಿ ಸ್ಮರಿಸಿಕೊಳ್ತಾ ನಾನು ಒಂದೆರಡು ಮಾತುಗಳನ್ನ ಆಡಲಿಕ್ಕೆ ಇಷ್ಟಪಡ್ತೇನೆ. ಅಂಕರಾಜು ಒಳ್ಳೆಯ ಪ್ರತಿಭಾವಂತ ನಟ. ಸುಮಾರು ಐವತ್ತು ನಾಟಕಗಳಲ್ಲಿ ಅಭಿನಯಿಸಿದ್ದಾನೆ. ಸುಮಾರು ನಾನ್ನೂರ ಐವತ್ತು ಮೂಕಾಭಿನಯವನ್ನು ಮಾಡಿದ್ದಾನೆ ಮತ್ತು ಹತ್ತು ನಾಟಕಗಳನ್ನು ಆತ ನಿರ್ದೇಶನ ಮಾಡಿದ್ದಾನೆ ಮತ್ತು ಹಲವಾರು ಪ್ರಶಸ್ತಿಗಳನ್ನು ಅವನು ಪಡೆದಿದ್ದಾನೆ. ಮತ್ತು ವಿಶ್ವಜ್ಞಾನಿ ಕಲಾ ಸಂಸ್ಥೆ ಅಂತ ಒಂದು ಇನ್ಸ್ಟಿಟ್ಯೂಟನ್ನು ಪ್ರಾರಂಭ ಮಾಡಿ ಕೋವಿಡ್ ಸಂದರ್ಭದಲ್ಲಿ ಮತ್ತು ನಿರಂತರವಾಗಿ ವಿದ್ಯಾರ್ಥಿಗಳಿಗೆ ರಂಗ ತರಬೇತಿ, ನೃತ್ಯ ತರಬೇತಿ, ರಂಗಗೀತೆ ಶಿಬಿರಗಳನ್ನು ನಿರಂತರವಾಗಿ ಮಾಡ್ತಾ ಒಂದು ಸೇವೆಯನ್ನು ಸಲ್ಲಿಸಿದ್ದಾನೆ. ಹಂಗಾಗಿ ಆ ಥರದ ಒಂದು ಕನ್ಸರ್ನಿಂದ ನಾವು ಈ ಥರದ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕಾಗಿ ಬಂತು. ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂತಹ ಇಬ್ಬರು ಗೆಸ್ಟ್ಗಳ ಬಗ್ಗೆ ಜಸ್ಟ್ ಒಂದೊಂದು ನಿಮಿಷ ನಾನು ಔಪಚಾರಿಕವಾಗಿ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ತಮ್ಮೆಲ್ಲರಿಗೂ ಗೊತ್ತಿದೆ, ಪ್ರಕಾಶ್ ರೈ ಸರ್ ಅವರು ದಕ್ಷಿಣ ಭಾರತದ ಅಷ್ಟೇಕೆ ಇಡೀ ಭಾರತದ ಬಹಳ ದೊಡ್ಡ ಸಿನಿಮಾ ತಾರೆಯರಲ್ಲಿ ಒಬ್ಬರು. ಅವರು ನಟರಾಗಿ, ನಿರ್ದೇಶಕರಾಗಿ, ನಿರ್ಮಾಪಕರಾಗಿ ಮತ್ತು ರಾಜಕಾರಣಿಗಳಾಗಿ, ಎಲ್ಲಕ್ಕಿಂತ ಹೆಚ್ಚಾಗಿ ಸಾಮಾಜಿಕ ಬದ್ಧತೆಯುಳ್ಳಂತಹ ಒಬ್ಬ ಹೋರಾಟಗಾರರಾಗಿ ಗುರುತಿಸ್ಕೊಂಡಿರ್ತಕ್ಕಂಥವರು. ತೆಲುಗು, ತಮಿಳು, ಮಲಯಾಳಂ, ಕನ್ನಡ, ಹಿಂದಿ, ಇಂಗ್ಲಿಷ್ ಇಷ್ಟು ಭಾಷೆಗಳಲ್ಲಿ ಸುಮಾರು ಮುನ್ನೂರ ತೊಂಬತ್ತೆಂಟಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಅವರು ನಟಿಸಿದ್ದಾರೆ ಮತ್ತು ಹಲವಾರು ಚಿತ್ರಗಳನ್ನ ನಿರ್ದೇಶನ ಮಾಡಿದ್ದಾರೆ. ಮತ್ತು ಸುಮಾರು ರಾಷ್ಟ್ರ ಮಟ್ಟದ ಮತ್ತು ರಾಜ್ಯ ಮಟ್ಟದ ಎಲ್ಲ ಪ್ರಶಸ್ತಿಗಳನ್ನ ಸೇರಿ ಸುಮಾರು ಮೂವತ್ತಾರು ದೊಡ್ಡ ಅವಾರ್ಡ್ಗಳನ್ನು ಅವರು ಪಡೆದಿದ್ದಾರೆ. ಮತ್ತು ಜೊತೆಗೆ ಎಲ್ಲಿ ಸರಿ ಗೊತ್ತಿದೆ. ಆಮೇಲೆ ಜಸ್ಟ್ ಆಸ್ಕಿಂಗ್ ಅಂತಕ್ಕಂತಹ ಒಂದು ಹೆಸರಿನಲ್ಲಿ ಅವರು ಪ್ರಸ್ತುತ ರಾಜಕಾರಣದಲ್ಲಿ ಜನರ ಅಂತಃಕರಣವನ್ನು ಮುಟ್ಟುವಂತಹ, ಕಲಕುವಂತಹ ಮತ್ತು ಸಮಾಜನ ಪರಿವರ್ತನೆ ಮಾಡ್ತಕ್ಕಂತಹ ಗಂಭೀರವಾದಂತಹ ಪ್ರಶ್ನೆಗಳನ್ನ ಜನರ ಮುಂದೆ ಇಟ್ಟು ಒಂದು ಸಮಾಜವನ್ನು ಪರಿವರ್ತಿಸುವಂತಹ ಒಂದು ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಎಲ್ಲ ಮತ್ತು ಕೋವಿಡ್ ಸಂದರ್ಭದಲ್ಲಿ, ಸಾರಿ, ಪುನೀತ್ ರಾಜ್ಕುಮಾರ್ ಸರ್ ಅವರು ತೀರ್ಕೊಂಡಂಥ ಸಂದರ್ಭದಲ್ಲಿ ಪುನೀತ್ ಎಕ್ಸ್ಪ್ರೆಸ್ ಅಂತೇಳಿ ಒಂದು ಆಂಬುಲೆನ್ಸ್ ಸರ್ವಿಸನ್ನು ಪ್ರಾರಂಭ ಮಾಡಿದಂಥವರು ನಮ್ಮ ಪ್ರಕಾಶ್ ರೈ ಸರ್ ಅವರು. ಜೊತೆಗೆ ತೆಲಂಗಾಣ ಮತ್ತು ಕರ್ನಾಟಕದ ಚಿತ್ರದುರ್ಗ ಭಾಗದಲ್ಲಿ ಹಲವಾರು ಹಳ್ಳಿಗಳನ್ನ ದತ್ತು ತಗೊಂಡು ಆ ಅಲ್ಲಿ ಬಹಳಷ್ಟು ಸರ್ವಿಸ್ಗಳನ್ನ ಮಾಡ್ತಾ ಇದ್ದಾರೆ. ಅವರವರ ಭಾವಕ್ಕೆ ಮತ್ತು ಇರುವುದೆಲ್ಲವೂ ಬಿಟ್ಟು ಮುಂತಾದ ಹಲವಾರು ಕೃತಿಗಳನ್ನ ಬರೆದಿದ್ದಾರೆ. ನಾನು ತುಂಬ ಬರ್ಕೊಂಡೆ, ಆದರೆ ಈಗ ನಾನು ಹೆಚ್ಚು ಓದಿದ್ರೆ ಅವರಿಗೆ ತೊಂದರೆ ಆಗುತ್ತೆ, ಅವರು ಸುಮಾರು ಹೊತ್ತು ಕೂತಿದ್ದಾರೆ. ಹಾಗಾಗಿ ಇಂಥ ಒಂದು ಸರ್ ನಮ್ಮ ಕಾರ್ಯಕ್ರಮಕ್ಕೆ ಬಹಳ ಉದಾರ ಮನಸ್ಸಿನಿಂದ ಬಂದಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ನಾನು ಕೋರಲಿಕ್ಕೆ ಇಷ್ಟಪಡ್ತೇನೆ. ಮತ್ತು ಸಂಗೀತ ಕಟ್ಟಿ ಮೇಡಮ್ ಅವ್ರ ಬಗ್ಗೆ ಒಂದೆರಡು ಮಾತನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮೇಡಮ್ ಅವರು ಹಿಂದೂಸ್ತಾನಿ ಗಾಯಕರು, ಭಜನೆ, ವಚನ ಗಾಯನ, ದಾಸವಾಣಿ, ಅಭಂಗಗಳು, ಜನಪದ ಗೀತೆಗಳು ಮತ್ತು ಚಲನಚಿತ್ರ ಗೀತೆ ಗಾಯಕರಾಗಿ ಅವರು ಸುಪ್ರಸಿದ್ಧರಾಗಿದ್ದಾರೆ. ಮತ್ತು ಎ ಗ್ರೇಡ್ ಕಲಾವಿದರಾಗಿ ಮೇಡಮ್ ಅವರು ಗುರುತಿಸಿಕೊಂಡಿದ್ದಾರೆ. ನಾಗಮಂಡಲ, ಅಮೇರಿಕಾ ಅಮೇರಿಕಾ ಅಂತಹ ಮತ್ತು ಹಲವಾರು ತಮಿಳು ಚಿತ್ರಗಳಲ್ಲಿ ಮೇಡಮ್ ಅವರು ಒಂದು ಒಳ್ಳೆಯ ಹಿನ್ನೆಲೆ ಗಾಯನವನ್ನು ನೀಡಿದ್ದಾರೆ. Balamurali Krishna, Yesudas, P B Srinivas, S P Balasubrahmanyam ಮತ್ತು ಡಾಕ್ಟರ್ ರಾಜ್ಕುಮಾರ್ ಅಂತಹ ದಿಗ್ಗಜರ ಜೊತೆ ಸಂಗೀತ ಕಟ್ಟಿ ಮೇಡಮ್ ಹಾಡಿದ್ದಾರೆ. ಸುಮಾರು ಒಂಬತ್ತು ಭಾರತೀಯ ಭಾಷೆಗಳಲ್ಲಿ ಅವರು ಗಾಯನವನ್ನು ಮಾಡಿದ್ದಾರೆ. ಮತ್ತು Manchester, London, U S A, Canada, Australia, New Zealand ಮತ್ತು ಹಾಂಗ್ಕಾಂಗ್, ಬಹರೇನ್ ಮುಂತಾದ ಕಡೆ ನೂರಾರು ಸಂಗೀತ ಗೋಷ್ಠಿಗಳನ್ನು ನಡೆಸಿಕೊಟ್ಟಂತಹ ಖ್ಯಾತಿ ಸಂಗೀತ ಕಟ್ಟಿ ಮೇಡಮ್ ಅವರದು. ಮತ್ತು M Rangarao, Vijaya Bhaskar, Rajan Nagendra, C Ashwath, M M Keeravani, Hamsalekha, V Manohar ಮತ್ತು ಉಪೇಂದ್ರ ಇಂಥ ಮುಂತಾದ ದಿಗ್ಗಜರಾದಂಥ ಸಂಗೀತ ನಿರ್ದೇಶಕರೊಂದಿಗೆ ಕೆಲಸ ಮಾಡಿದಂತಹ ಹೆಗ್ಗಳಿಕೆ ಸಂಗೀತ ಕಟ್ಟಿ ಮೇಡಮ್ ಅವ್ರದ್ದು. ಅವರು ಬಾಲಕಿ ಆಗಿದ್ದಾಗಿಂದಲೂ ಕೂಡ ಬಹಳ ದೊಡ್ಡ ದೊಡ್ಡ ವ್ಯಕ್ತಿಗಳಿಂದ ಅಪ್ರಿಷಿಯೇಷನ್ ಪಡೆದಿದ್ದಾರೆ. ಪಂಡಿತ್ ರವಿಶಂಕರ್ ಅವರಿಂದ, ಸೋನಿಯಾ ಗಾಂಧಿ ಅವರಿಂದ, ನೌಷದ್ ಸಾಹೇಬರಿಂದ, ಮದರ್ ತೆರೇಸಾ ಅಂತಹ ದೊಡ್ಡ ದೊಡ್ಡರಿಂದವರಿಂದ ಅವರು ಮೆಚ್ಚುಗೆಯನ್ನು ಪಡೆದಿದ್ದಾರೆ ಅಂತ ಅವರ ಪ್ರೊಫೈಲ್ ಹೇಳುತ್ತೆ. ಆ ಥರದ ಒಂದು ದೊಡ್ಡ ಹಿನ್ನೆಲೆಯನ್ನು ಉಳ್ಳಂಥವರು ಸಂಗೀತ ಕಟ್ಟಿ ಮೇಡಮ್ ಅವರು. ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ಹಾಡ್ಲಿಕ್ಕೆ ಒಪ್ಕೊಂಡ್ರು. ಅವ್ರನ್ನ ಕರೆಸುವಂತಹ ಒಂದು ಪುಣ್ಯದ ಕೆಲಸ ಮಾಡಿದಂಥವ್ರು ನಮ್ಮ ಆ, ಸುಶ್ರುತ ಗೌಡ ಅವರು, ಆ, ಶಾಂತವೇರಿ ಗೋಪಾಲಗೌಡ ಆಸ್ಪತ್ರೆಯ ಮುಖ್ಯಸ್ಥರಾದಂಥ ಸರ್ ಮೇಡಮ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನಮಗೆ ಕಾರ್ಯಕ್ರಮ ಕರೆಸ್ಕೊಟ್ರು. ಹಾಗಾಗಿ ಆ, ಇಂಥ ಒಂದು ಕಾರ್ಯಕ್ರಮಕ್ಕೆ ಉದಾರ ಮನಸ್ಸಿನಿಂದ ಬಂದಿರತಕ್ಕಂಥ ಸಂಗೀತ ಕಟ್ಟಿ ಮೇಡಮ್ ಅವ್ರಿಗೂ ಕೂಡ ನಿಮ್ಮೆಲ್ಲರ ಪರವಾಗಿ ನಾನು ಅತ್ಯಂತ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಆ, ಕೋರ್ತೇನೆ. ಆ, ಮತ್ತಿನ್ನುಳಿದ ಎಲ್ಲರಿಗೂ ಕೂಡ ನಮ್ಮ ಸ- ಮಹೇಶ್ ಕಲ ಸ್ವ- ಸ್ವಾಗತವನ್ನು ಕೋರಿದ್ದಾರೆ. ಆ, ಇದೆಲ್ಲರೂ ಬಹುತೇಕ ಎಲ್ಲರೂ ಕೂಡ ಟಿಕೆಟ್ ತಗೊಂಡೇ ಕಾರ್ಯಕ್ರಮಕ್ಕೆ ಬಂದಿದ್ದೀರಿ ಅಂತ ನಾನು ಭಾವಿಸ್ತೇನೆ. ಯಾರಾದರೂ ತಗೊಳ್ಳದೆ ಬಂದಿದ್ರೆ ಟಿಕೆಟ್ ತಗೊಳ್ಳೋದ್ರ ಮೂಲಕ ಒಂದು ಸಹಾಯ ಮಾಡಬೇಕು ಅಂತ ನಿಮ್ಮಲ್ಲಿ ಕೇಳ್ಕೊತಾ, ಆ, ಒಳ್ಳೆ ಗಾಯನ ಇನ್ನು ಮುಂದೆ ನಡೆಯಲಿದೆ. ಪ್ರಕಾಶ್ ಸರ್ ಮಾತಾಡ್ತಾರೆ. ಆ, ಎಲ್ಲರೂ ಕೂಡ ಆ, ಕೊನೆಯವರೆಗಿದ್ದು ಈ ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಡ್ಬೇಕು ಅಂತ ನಮ್ಮಲ್ಲಿ ಮನವಿ ಮಾಡ್ತಾ ನನ್ನ ಪ್ರಾಸ್ತಾವಿಕ ಮಾತುಗಳನ್ನ ಮುಗಿಸ್ತೀನಿ. ಧನ್ಯವಾದಗಳು. Thank you.